ಆ ವಿದ್ಯಾರ್ಥಿಗಳೇ, ನಿಮ್ಗೆಲ್ಲರಿಗೂ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಧ್ಯಾಯ ಒಂದು ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳ ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನು ಅಭ್ಯಾಸ ಮಾಡೋಣ. ಇದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಅಭ್ಯಾಸ ಒಂದು ಪಾಯಿಂಟ್ ಒಂದು ಮತ್ತು ಪೀಠಿಕೆ, ಅದನ್ನು ಯಾರು ನೋಡಿಲ್ಲ ಅದನ್ನು ನೋಡಿ. ಅದು ಅವಾಗ ನಿಮಗೆ ಇದು ಇನ್ನೂ ಈಸಿಯಾಗಿ ಅರ್ಥ ಆಗುತ್ತದೆ. ಅಪ್ರ- ಈ ಅಭ್ಯಾಸ ಬಿಡಿಸೋಕ್ಕಿಂತ ಮುಂಚೆ ನಿಮ್ಗೇನಪ್ಪಾ ಅಂದ್ರ ಪ್ರಮೇಯ ಒಂದು ಪಾಯಿಂಟ್ ಎರಡು ಮತ್ತು ಒಂದು ಪಾಯಿಂಟ್ ಗೊತ್ತಿರೋ ಗೊತ್ತಿದ್ರ ಇದು ಬಹಳಷ್ಟು ಸುಲಭವಾಗಿ ನಿಮ್ಗೆ ಅರ್ಥ ಆಗುತ್ತದೆ. ಗೊತ್ತಿಲ್ಲ ಅಂದ್ರೆ ತಲೆಕೆಡಿಸಬೇಡ್ರಿ. ನಾನು ಈ- ಇದ್ ಅದರ ಉಪಯೋಗವನ್ನ ಇಲ್ಲಿ ಸಮಸ್ಯೆಗೆ ಸಂದರ್ಭ ಬಂದಾಗ ಅದರ ಕಾನ್ಸೆಪ್ಟ್ ಅನ್ನ ನಾನು ನಿಮ್ಗ ಅತಿ ಈಸಿಯಾಗಿ ನಿಮ್ಗ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಐತಿ. ಇದು ನೀವು ಹಳೆಯ ಎಸ್ ಎಸ್ ಎಲ್ ಸಿ ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದಾಗ ಈ ಅಭ್ಯಾಸದಲ್ಲಿ ಇರ್ತಕ್ಕಂಥ ಫಿಕ್ಸ್ ಒಂದ್ ಕ್ವಶನ್ ನಿಮ್ಗೆ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಬರಲೇಬೇಕು. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಐದು ಈ ತರದ ಮೂರು ಪ್ರಶ್ನೆಗಳು ನಿಮ್ಗೆ ಎಕ್ಸಾಮ್ ಕೇಳಿದ್ರು. ಒಂದೇನಪ್ಪಾ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಎರಡು, ಸ್ಕ್ವೇರ್ ರೂಟ್ ಆಫ್ ಮೂರು ಮತ್ತು ಇನ್ನೊಂದು ಅಪ್ಪ ಸ್ಕ್ವೇರ್ ರೂಟ್ ಆಫ್ ಐದು. ಈ ಮೂರರಲ್ಲಿ ಒಂದನ್ನ ನಿಮಗೆ ಪರೀಕ್ಷೆಗೆ ಕೇಳಿದ್ರೆ ಇದಕ್ಕೆ ಮೂರು ಅಂಕಗಳು ಇರ್ತವೆ. ನಿಮ್ಗೆ ಈ ಅಭ್ಯಾಸಕ್ಕಿಂತ ಮುಂಚೆನೆ ಏನಪ್ಪಾ ಅಂದ್ರೆ ಸ್ಕ್ವೇರ್ ರೂಟ್ ಆಫ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಕ್ಕಿಂತ ಅದೇ ನಿಮ್ಗೊಂದು ಪ್ರಮೇಯ ಐತೆ. ಅದನ್ನೇ ಏನಪ್ಪಾ ಅಂದ್ರ ಪ್ರಮೇಯ ಒಂದು ಪಾಯಿಂಟ್ ಮೂರು ಅಂತ. ಓಕೆ, ಅದ್ರ ಬದಲಾಗಿ ಅದನ್ನ ಅಲ್ಲಿ ಹಾಕಿ ಈಗ ನಿಮಗೆ ಏನಪ್ಪಾ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿದ್ದಕ್ಕಿಂತ ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಹಾಕಿದ್ದಾರೆ. ಈ ಮೂರು ಬಿಡಿಸುವ ವಿಧಾನ ಮಾತ್ರ ಒಂದೇ. ನೀವು ಒಂದ್ ಅಭ್ಯಾಸ ಒಂದ್ ಸಮಸ್ಯೆ ನಿಮ್ಗೆ ಗೊತ್ತಾಗಿದ್ದೆ ಆದ್ರ ಉಳ್ಕಾದ ಉಳಿದ ಎರಡನ್ನು ಕೂಡ ನೀವು ಅತಿ ಸುಲಭವಾಗಿ ಬಿಡಿಸಬಹುದು. ಈಗ ನಾವು ಮೊದಲನೇ ಪ್ರಶ್ನೆ ಏನ್ ಬಿಡಿಸೋಣ? ಏನಪ್ಪಾ ಅಂದ್ರ ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನಾವೀಗ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸ್ಬೇಕಾಗೈತಿ. ನಾವಿಲ್ಲಿ ಏನ್ ಮಾಡೋಣಪ್ಪ ಅಂದ್ರ ಅದಕ್ಕ ವಿರುದ್ಧವಾಗಿ ನಾವು ತಗೊಳ್ಳೋಣ. ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಓಕೆ ಅಂತ ಭಾವಿಸ್ಕೊಳ್ಳೋಣ ನಾವು. ಇದು ಒಂದೇನಪ್ಪ ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ. ನಿಮ್ಗೆ ಆಲ್ರೆಡಿ ಗೊತ್ತೈತಿ ಆ ಭಾಗಲಬ್ಧ ಸಂಖ್ಯೆ ಯಾವ ತರ, ಅಭಾಗಲಬ್ಧ ಸಂಖ್ಯೆ ಯಾವ ತರ. ಯಾವ ಸಂಖ್ಯೆ ನಾವು ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರ್ತೀವೋ ಅವೆಲ್ಲ ಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಇದೊಂದು ನಾವು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಅರ್ಥ ತಿಳ್ಕೊಂಡಿದ್ದೆ ಆದ್ರ, ಭಾವಿಸಿದ್ದೆ ಆದ್ರ ಇದನ್ನ ನಾವು ಯಾವ ರೂಪದಲ್ಲಿ ಬರಿಬಹುದಪ್ಪ? ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರಿಬಹುದು. ಈ ಪಿ ಮತ್ತು ಕ್ಯೂ ಗಳು ಏನಪ್ಪಾ ಏನಾಗಿದ್ದಾವ ನಾವ್ ಏನ್ ತಿಳ್ಕೊಳ್ಳೋಣ? ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಅದಾವತ್ತೆ ತಿಳ್ಕೊಳ್ಳೋಣ. ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ಲಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಸಹ ಅವಿಭಾಜ್ಯ ಸಂಖ್ಯೆಗಳು. Q is not equal to zero. ನೋಡಪ್ಪ, ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನಪ್ಪಾ ಅದ್ರ ಅರ್ಥ ಅಂದ್ರ ಪಿ ಮತ್ತು ಕ್ಯೂ ಗಳಿಗೆ ಯಾವುದೇ ತರ ಸಾಮಾನ್ಯ ಅಪವರ್ತನ ಇಲ್ಲ ಅಂದಂಗ. ಸಾಮಾನ್ಯ ಅಪವರ್ತನ ಇಲ್ಲ ಅದ್ರ ಅರ್ಥ ಇವೆರಡು ಒಂದೇ ಸಂಖ್ಯೆಯಿಂದ ಭಾಗವಾಗುವುದಿಲ್ಲ ಒಂದನ್ನು ಹೊರತುಪಡಿಸಿ. ಓಕೆ, ಈಗ ಎಷ್ಟಾಯ್ತು? ಇವಾಗ ಏನ್ ಮಾಡೋಣಪ್ಪ ಅಂದ್ರೆ ಮರು ಜೋಡಣೆ ಮಾಡೋಣ. ಈ ಕ್ಯೂ ಇಲ್ಲಿ ಭಾಗಾಕಾರ ಐತಿ, ಈ ಕಡೆ ಬಂದಾಗ ಏನಾಯ್ತಪ್ಪ? ಗುಣಾಕಾರ ಆಯ್ತು. Square root of five Q is equal to P ಅಂತ ಆಯ್ತಪ್ಪ. ಓಕೆ ವಿದ್ಯಾರ್ಥಿಗಳೇ, ಇದನ್ನ ನಾವು ಏನ್ ಮಾಡೋಪ್ಪ, ಈ ಮೇಲಿನ ಸಮೀಕರಣಗಳನ್ನ ವರ್ಗ ಮಾಡೋಣ. ಮೇಲಿನ ಸಮೀಕರಣವನ್ನು ವರ್ಗ ಮಾಡಿದಾಗ ಸ್ಕ್ವೇರ್ ಮಾಡೋಣಪ್ಪ. ಸ್ಕ್ವೇರ್ ಮಾಡಿದ್ರೆ ಎರಡು ಕಡೆ ಸ್ಕ್ವೇರ್ ಮಾಡ್ರೆ ಏನಪ್ಪ, ಈ ಸ್ಕ್ವೇರ್ ರೂಟ್ ಆಫ್ ಐದನ್ನ ಸ್ಕ್ವೇರ್ ಮಾಡ್ರಾಗ ಏನಾಗ್ತೈತಿ, ಅದು ಐದ್ ಆಗ್ಬಿಡ್ತೈತಿ. ಕ್ಯೂ ಅನ್ನು ಸ್ಕ್ವೇರ್ ಮಾಡಿದಾಗ ಏನಪ್ಪ ಅಂದ್ರ ಕ್ಯೂ ಸ್ಕ್ವೇರ್ ಆಯ್ತು. ಪಿ ಅನ್ನು ಸ್ಕ್ವೇರ್ ಮಾಡಿದಾಗ ಏನಾಯ್ತಪ್ಪ ಅಂದ್ರ ಪಿ ಸ್ಕ್ವೇರ್. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಒಂದ್ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊತಾರ. ನೀವು ರೂಟದಲ್ಲಿ ಯಾವುದೇ ಸಂಖ್ಯೆಯನ್ನು ಬರೀರಿ, ಅದ್ ಎರಡ್ ಇರ್ಲಿ, ಐದ್ ಇರ್ಲಿ, ಹತ್ತು ಇರ್ಲಿ, ಯಾವ್ದೇ ಹಾಕಿರಲ್ಲ, ಯಾಕ ನೀವು ರೂಟ್ ಅಲ್ಲಿ ಇಟ್ಟು ಅದನ್ನ ಸ್ಕ್ವೇರ್ ಮಾಡಿದ್ದೆ ಆದ್ರ ಅದ್ ಏನಾಗ್ತೈತಪ್ಪ ಅಂದ್ರ ಅದು ಆ ಅದೇ ಸಂಖ್ಯೆನೇ ಬಂದ್ಬಿಡ್ತೈತಿ. ಈಗ ನೋಡ್ರಿ ಹೆಂಗ್ ಆಗ್ಬಿಡ್ತೈತಿ ಅದು, ರೂಟ್ ತ್ರೀ ಸ್ಕ್ವೇರ್ ಅಂದ್ರೆ ಏನಪ್ಪಾ, root three into root three ಅಂದಂಗ. Root three into root three, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತರ ವರ್ಗಮೂಲ ಎಷ್ಟಪ್ಪ? ಮೂರು. ಹಾಗಾಗಿ ನಾವು ರೂಟ್ ನಲ್ಲಿ ಇಟ್ಟು ಯಾವುದೇ ಸಂಖ್ಯೆಯನ್ನು ವರ್ಗ ಮಾಡಿದಾಗ ಏನ್ ಬರ್ತದ, ಹೊಳ್ಳಿ ಅದೇ ಸಂಖ್ಯೆನೇ ಬರ್ತೈತಿ. ಇದು ನಿಮ್ಗೆ ಗೊತ್ತಿರ್ಲಿ. ನಾವು ಮತ್ತೆ ಟ್ರಿಗ್ನೋಮೆಟ್ರಿ ಅಭ್ಯಾಸದಾಗ ಕೂಡ ಇದನ್ನ ನಾವು ಪದೇ ಪದೇ ಯೂಸ್ ಮಾಡ್ತೀವಿ. ವಿದ್ಯಾರ್ಥಿಗಳೇ, ಇದಿಷ್ಟು ಬಂತು. ಈಗ ಇದರ ಅರ್ಥ ಏನಾಯ್ತು ನೋಡಪ್ಪ, five Q square is equal to P square ಅಂತ ಬಂತು. ಅಂದ್ರೆ ಐದು ಗುಂಡ್ಲೆ ಐದರಿಂದ ಯಾವುದೇ ಒಂದ್ ಸಂಖ್ಯೆಯನ್ನು ಗುಣಾಕಾರ ಮಾಡಪ್ಪ ಏನ್ ಬರ್ತಪ್ಪ, ಅದು ಐದರ ಗುಣಕವಾಗಿರ್ತೈತಿ. ಆ ಯಾವ್ದ್ ಬೇಕಾ ಸಂಖ್ಯೆ ತಗೋರಿ, ಐದೇಳೆ ಮೂವತ್ತೈದು. ಹಾಗಾದ್ರ ನಾವು ಐದರಿಂದ ಸಂಖ್ಯೆಯನ್ನು ಗುಣಾಕಾರ ಮಾಡಿದಾಗ ಏನ್ ಗುಣಲಬ್ಧ ಬರ್ತೈತಿ, ಅದು ಯಾವ್ದ್ರಿಂದ ಭಾಗ ಆಗ್ತೈತಿ? ಐದರಿಂದ ಭಾಗ ಆಗ್ಲೇಬೇಕು. ಐದರಿಂದ ಗುಣಾಕಾರ ಮಾಡ್ತೀವಪ್ಪ ಅಂದ್ರ ಅದು ಐದರಿಂದ ಭಾಗ ಆಗ್ತೈತಿ. ಐದು ಒಂದ್ಲೆ ಐದು, ಐದು ಏಳೆ ಮೂವತ್ತೈದು ಅಂತ ಭಾಗ ಆಗ್ತೈತಿ. ಇಲ್ಲಿ ಕೂಡ ನೋಡ್ರಿ, ಫೈವ್ ಇಂಟು ಕ್ಯೂ ಸ್ಕ್ವೇರ್ ಅಂದಾಗ ಬಂದಂತ ಉತ್ತರ ಪಿ ಸ್ಕ್ವೇರ್. ಇದು ಐದರ ಗುಣಲಬ್ಧ ಆಗಿರೋದ್ರಿಂದ ಐದರಿಂದ ಭಾಗ ಆಗ್ತೈತಿ. ನಾವೇನ್ ಬರಿತೀವಿ ಈಗ? ಹಾಗಾಗಿ ನಾವ್ ಇಲ್ಲಿ ಏನ್ ಹೇಳ್ಬೋದು ಅಂದ್ರೆ ಐದು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಸೊ ಇಲ್ಲಿ ಪ್ರಮೇಯ ಒಂದು ಪಾಯಿಂಟ್ ಎರಡು ಬರ್ತದಪ್ಪ, ನಿಮ್ಗೆ ಆಗ್ಲೇ ಹೇಳಿದೆ. ಒಂದು ಪಾಯಿಂಟ್ ಎರಡು ಏನ್ ಹೇಳ್ತದಪ್ಪ ಅಂದ್ರ, ಆ ಯಾವುದೇ ಒಂದು ವರ್ಗ ಸಂಖ್ಯೆಯು ಯಾವ್ದಾದ್ರೂ ಒಂದು ಅವಿಭಾಜ್ಯ ಸಂಖ್ಯೆಯಿಂದ ಭಾಗವಾದರೆ ಅದರ ವರ್ಗಮೂಲವು ಕೂಡ ಅದೇ ಅವಿಭಾಜ್ಯ ಸಂಖ್ಯೆಯಿಂದ ಭಾಗವಾಗ್ತೈತಿ ಅಂತಕ್ಕಿಂತ ಪ್ರಮೇಯ ಒಂದು ಪಾಯಿಂಟ್ ಎರಡು ಹೇಳ್ತೈತಿ. ಒಂದು ಉದಾಹರಣೆ ತಗೋಣ, ನಿಮ್ಗೆ ಒಂದು ಉದಾಹರಣೆ ಜೊತೆ ನೀವು ವರ್ಷನ ಹದಿನಾರು ಒಂದು ವರ್ಗ ಸಂಖ್ಯೆ, ಇದು ಯಾವ ಅವಿಭಾಜ್ಯ ಸಂಖ್ಯೆಯಿಂದ ಭಾಗವಾಗ್ತೈತಿ ನೋಡ್ರಿ, ಅದೇ ಅವಿಭಾಜ್ಯ ಸಂಖ್ಯೆಯಿಂದ ಇದರ ವರ್ಗಮೂಲ ಕೂಡ ಭಾಗವಾಗ್ತೈತಿ. ಒಂದು ಉದಾಹರಣೆ ನೋಡ್ರಿ, ಇದು ಯಾವ ಸಂಖ್ಯೆ, ಯಾವ ಅವಿಭಾಜ್ಯ ಸಂಖ್ಯೆಯಿಂದ ಭಾಗವಾಗ್ತೈತಿ? ಅವಿಭಾಜ್ಯ ಸಂಖ್ಯೆಗಳು ನಿಮ್ಗೆ ಗೊತ್ತಾವ, ಎರಡು, ಮೂರು, ಐದು, ಏಳು, ಬಹಳಷ್ಟು ಅವಿಭಾಜ್ಯ ಸಂಖ್ಯೆಗಳದಾವು. ಈ ಯಾವ ಅವಿಭಾಜ್ಯ ಸಂಖ್ಯೆಯಿಂದ ಇದು ಭಾಗವತ್ತಿ, ಇದರ ವರ್ಗಮೂಲ ಕೂಡ ಅದೇ ಅವಿಭಾಜ್ಯ ಸಂಖ್ಯೆಯಿಂದ ಭಾಗವತಿ. ಉದಾಹರಣೆಗೆ ಇದು ಯಾವ್ದ್ರಿಂದ ಭಾಗವತಿ? ಎರಡರಿಂದ. ಎರಡು ಒಂದ್ಲೆ ಎರಡು ಎಂಟ್ಲೆ ಹದಿನಾರು ಅಂತ ಐತ್ರಿ. ಹಾಗಾದ್ರೆ ಇದ್ರ ವರ್ಗಮೂಲ ಯಾ ಏನಪ್ಪಾ? ನಾಲ್ಕು. ನಾಲ್ಕು ಕೂಡ ಚೆಕ್ ಮಾಡಿದ್ರೆ ಎರಡರಿಂದ ಭಾಗ ಹೋಗ್ತೈತಿಲ್ಲೋ, ನಾಲ್ಕು ಕೂಡ ಎರಡರಿಂದ ಭಾಗವಾಗುತ್ತದೆ. ಇದೇ ಏನಪ್ಪಾ ಅಂದ್ರ ಪ್ರಮೇಯ ಒಂದು ಪಾಯಿಂಟ್ ಎರಡರ ಕಾನ್ಸೆಪ್ಟ್ ಇಷ್ಟೇ, ಮತ್ತೊಂದೇನು ಇಲ್ಲ. ಪ್ರಮೇಯ ಒಂದು ಪಾಯಿಂಟ್ ಅಂದ್ರೆ ಏನ್ ಬಹಳಷ್ಟು ಏನು ವಿಷಯ ಇಲ್ಲ ತಿಳ್ಕೊಳ್ಳುವಂಥದ್ದು. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಕೂಡ ಪಿ ಸ್ಕ್ವೇರ್ ಏನಾಯ್ತು? ಐದು ಅಂತಕ್ಕಂಥ ಅವಿಭಾಜ್ಯ ಸಂಖ್ಯೆಯಿಂದ ಭಾಗವಾಯ್ತು. ಹಾಗಾಗಿ ಪಿ ಸ್ಕ್ವೇರ್ ವರ್ಗಮೂಲ ಯಾವಪ್ಪ? ಪಿ. There four ಆದ್ದರಿಂದ ಆದ್ರೆ ನಾವ್ ಏನ್ ಬರ್ತೀವಿ ಇಲ್ಲಿ? There four P U ಕೂಡ ಐದರಿಂದ ಭಾಗವಾಗುತ್ತದೆ. ಯಾಕಂತ ಕೇಳಿದ್ರೆ ಇಲ್ಲಿ ನೀವು ಕಾರಣ ಬರಬೇಕು, ಪ್ರಮೇಯ ಇಲ್ಲಿ ನೀವು ಕಾರಣ ಬರಬೇಕು. ಯಾಕಂತ ಕೇಳಿದ್ರ ಪ್ರಮೇಯ ಒಂದು ಪಾಯಿಂಟ್ ಎರಡು. ಆ ಈಗ ನೋಡಪ್ಪ, ಪಿ ಯಾವ್ದ್ರಿಂದ ಭಾಗ ಆಯ್ತು? ಐದರಿಂದ. ಈ ನೆಕ್ಸ್ಟ್ ಇಲ್ಲಿ ಏನ್ ಮಾಡ್ರಿ, ಇದನ್ನ ಸಮೀಕರಣ ಒಂದ್ ಅಂತ ಕರೀರಿ. ಇಲ್ಲಿ ಪೀಕ್ ನಾವು ಒಂದು ಬೆಲೆ ತಗೊಳ್ಳೋಣ. ಇಲ್ಲಿ ನಾವು ಪಿ ಯ ಬೆಲೆ ಏನ ತಗೊಳ್ಳೋಣ? ಆ ಫೈವ್ ಸಿ ಅಂತ ಸಮೀಕರಣ ಒಂದರಲ್ಲಿ ಹಾಕಿದಾಗ ಏನಾಗ್ಬಿಡ್ತೈತಪ್ಪ? Five Q square is equal to, ಇಲ್ಲಿ ಪಿ ಸ್ಕ್ವೇರ್ ನ ಬೆಲೆ ಎಷ್ಟು? ಪಿ ನ ಬೆಲೆ ಎಷ್ಟದು? Five C. Five P P ಯ ಬೆಲೆ ಫೈವ್ ಸಿ ಐತಿ. ಈ ಜಾಗದಲ್ಲಿ ನಾವು ಫೈವ್ ಸಿ ಹಾಕೋಣ. ಹಾಕಿದಾಗ ಏನಪ್ಪ ಅಂದ್ರೆ ಮ್ಯಾಲಿನ ಸ್ಕ್ವೇರ್ ಹಂಗೆ ಇಡ್ರಿ, ಫೈವ್ ಸ್ಕ್ವೇರ್ ಟ್ವೆಂಟಿ ಫೈವ್, ಇದು ಸಿ ಯ ಸ್ಕ್ವೇರ್ ಸಿ ಸ್ಕ್ವೇರ್. ಒಟ್ಟಾರೆಯಾಗಿ ನಮ್ಗೆ ಏನ್ ಬಂತು ಇವಾಗ? Five Q square is equal to twenty five C square. Five one za five, five five za twenty five. ಯಾಕಂದ್ರೆ ಐದು ಗುಣಾಕಾರ ಐತಿ, ಈ ಕಡೆ ಬಂದಾಗ ಏನಾಗ್ತೈತಿ? ಭಾಗಾಕಾರ ಆಗ್ತೈತಿ. ನಾನು ಇಲ್ಲೇ ಕ್ಯಾನ್ಸಲ್ ಮಾಡ್ಬಿಟ್ಟಿನ ಅದನ್ನ. ಓಕೆ ವಿದ್ಯಾರ್ಥಿಗಳ, ಈಗ ಉಳಿದಿದ್ ಏನಪ್ಪಾ ಅಂದ್ರ Q square is equal to five C square ಅಂತ ಉಳ್ದೈತಿ. Q square is equal to five C square ಅಂತ ಉಳಿತು. ಈಗ ನೋಡ್ರಿ, ಇಲ್ಲಿ ಹೆಂಗ್ ಇಕ್ವೇಶನ್ ಒಂದ್ ಬಂದಿತ್ಲಾ, ಅದೇ ತರ ಇಲ್ಲಿ ಇಕ್ವೇಶನ್ ಹೊಸ ಇಕ್ವೇಶನ್ ಬರ್ತು. ನೀವು ಬೇಕಂದ್ರೆ ಎರಡು ಬರ್ರಿ, ಇಲ್ಲ ಹಂಗೆ ನೋಡ್ರಿ. ಆ ಹಾಗಾದ್ರೆ ನಾವೇನ್ ಹೇಳಪ್ಪ, ಫೈವ್ ಕ ಸಿ ಸ್ಕ್ವೇರ್ ಇಂದ ಗುಣಾಕಾರ ಮಾಡಿದಾಗ ಏನ್ ಬರ್ತೈತಿ? ಕ್ಯೂ ಸ್ಕ್ವೇರ್ ಅಂತ ಬರ್ತೈತಿ. ಹಾಗಾಗಿ ಕ್ಯೂ ಸ್ಕ್ವೇರ್ ಒಂದು ವರ್ಗ ಸಂಖ್ಯೆ ಆಯ್ತು. ಇವಾಗ ನಾವೀಗ ಏನ್ ಹೇಳ್ಬೋದಪ್ಪ ಅಂದ್ರ ಇದೇ ತರಾನೇ ನಾವು ಇಲ್ಲಿ ಏನ್ ಬರ್ದಿದ್ದಿಲ್ಲ ಎರಡು ಲೈನ್ ಅನ್ನ ಇಲ್ಲಿ ಕೂಡ ಅದೇ ಎರಡು ಲೈನ್ ಬರ್ದು ಬಿಡ್ರಿ, ಆಸ್ it is ಮುಗಿದೋಯ್ತು. Five into C square Q square ಅಂದ್ರ ಕ್ಯೂ ಸ್ಕ್ವೇರ್ ಐದರ ಗುಣಕ ಆಗ್ಬಿಡ್ತು. ಗುಣಕ ಆಗಿತ್ತಂದ್ರ ಐದರಿಂದ ಭಾಗವಾಗ್ಬೇಕು. ಐದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ.
ಏನಪ್ಪ? ಐದು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ ಅಥವಾ ಕ್ಯೂ ಸ್ಕ್ವೇರ್ ಐದರಿಂದ ಭಾಗಿಸಲ್ಪಡುತ್ತದೆ. ದೇರ್ಫೋರ್ ಕ್ಯೂ ಸ್ಕ್ವೇರ್ ಐದರಿಂದ ಭಾಗ ಆಯ್ತಂದ್ರ ಕ್ಯೂ ಸ್ಕ್ವೇರ್ ನ ವರ್ಗಮೂಲ ಯಾವ್ದಪ್ಪ? ಕ್ಯೂ ಐತಿ. ಕ್ಯೂ ಕೂಡ ದೇರ್ಫೋರ್ ಐದರಿಂದ ಭಾಗವಾಗುತ್ತದೆ. ಭಾಗವಾಗುತ್ತದೆ ಅಂತ ಬರೀಬಹುದು. ಇದಕ್ಕೆ ಯಾಕಂತ ಕೇಳಿದ್ರೆ ನಿಮ್ಗೆ ಆಲ್ರೆಡಿ ಪ್ರಮೇಯ ಒಂದು ಪಾಯಿಂಟ್ ಎರಡು ನಾನು ಹೇಳಿನಿ, ಅದನ್ನೇ ನೀವು ಕಾರಣ ಬರಿಬೇಕು ಇಲ್ಲಿ. ರೀಸನ ಪ್ರಮೇಯ ಒಂದು ಪಾಯಿಂಟ್ ಎರಡು. ಪ್ರಮೇಯ ಒಂದು ಪಾಯಿಂಟ್ ಎರಡು ಏನ್ ಹೇಳ್ತೈತಪ್ಪ? ಯಾವುದೇ ಒಂದು ವರ್ಗ ಸಂಖ್ಯೆ ಒಂದು ಅವಿಭಾಜ್ಯ ಸಂಖ್ಯೆಯಿಂದ ಭಾಗವಾದಾಗ ಅದರ ವರ್ಗಮೂಲವು ಕೂಡ ಅದೇ ಸಂಖ್ಯೆಯಿಂದ ಭಾಗವಾಗುತ್ತದೆ. ಓಕೆ ವಿದ್ಯಾರ್ಥಿಗಳು, ನಮಗಿಲ್ಲಿ ಏನ್ ಗೊತ್ತಾಯ್ತಪ್ಪ? ಪಿ ಮತ್ತು ಕ್ಯೂ ಎರಡು ಕೂಡ ಯಾವುದರಿಂದ ಭಾಗವಾಗ್ತಾವು? ಪಿ ಕೂಡ ಐದರಿಂದ ಭಾಗಿಸಲ್ಪಡ್ತೈತಿ, ಕ್ಯೂ ಕೂಡ ಐದರಿಂದ ಭಾಗವಾಗ್ತೈತಿ. ಇದರ ಅರ್ಥ ಏನಾಯ್ತಪ್ಪ ಅಂದ್ರ ಪಿ ಮತ್ತು ಕ್ಯೂ ಎರಡು ಒಂದು ಸಾಮಾನ್ಯ ಅಪವರ್ತನವನ್ನು ಹೊಂದ್ಯಾವು, ಒಂದನ್ನು ಹೊರತುಪಡಿಸಿ ಇನ್ನೊಂದು ಸಾಮಾನ್ಯ ಅಪವರ್ತನ ಐದನ್ನು ಅವು ಹೊಂದ್ಯಾವು. ಹಾಗಾಗಿ ಅವು ಸಾಮಾನ್ಯ ಅಪವರ್ತನ ಹೊಂದಿದ್ರ ಅವುಗಳನ್ನ ನಾವು ಏನಂತ ಕರೆಯಂಗಿಲ್ಲ, ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೆಯಂಗಿಲ್ಲ. ಪಿ ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಐದನ್ನು ಸಹ ಅಪವರ್ ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಸಾಮಾನ್ಯ ಅಪವರ್ತನವನ್ನು ಹೊಂದಿವೆ. ದೇರ್ಫೋರ್ ಆದ್ದರಿಂದ ಪಿ ಮತ್ತು ಕ್ಯೂಗಳು ಏನಲ್ಲ, ಸಹ ಅವಿಭಾಜ್ಯ ಸಂಖ್ಯೆಗಳಲ್ಲ. ಸಹ ಅವಿಭಾಜ್ಯ ಸಂಖ್ಯೆಗಳಲ್ಲ. ನೀವು ಇಲ್ಲಿ ಏನ್ ಬರೀಬೇಕಪ್ಪ? ಇದು ಯಾಕೆ ಹಿಂಗಾಯ್ತಂದ್ರ ನಮ್ಮ ನಮ್ಮ ಊಹೆಯು ತಪ್ಪಾಗಿರುವುದರಿಂದ, ನಾವು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿರುವುದರಿಂದ ಈ ವಿರೋಧಾಭಾಸವು ನಮಗೆ ಉಂಟಾಗಿದೆ ಅಂತ ನೀವು ಬರಿಬೇಕು. ಹಾಗೆ ಕೊನೆಯದಾಗಿ ನೀವೇನ್ ಬರಿಬೇಕಪ್ಪ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ವಿದ್ಯಾರ್ಥಿಗಳು, ಈಗ ನಾವು ಸಹ ಬಿಡಿಸೋಣ ಎಕ್ಸರ್ಸೈಸ್ ಒಂದು ಪಾಯಿಂಟ್ ಎರಡರ ಎರಡನೇ ಪ್ರಶ್ನೆ. ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಬಹಳಷ್ಟು ಈಸಿ ಆಗಿದೆ. ನಾವು ಮೊದಲನೇದಾಗಿ ಏನ್ ಮಾಡೋಣಪ್ಪ, ಇದಕ್ಕೆ ವಿರುದ್ಧವಾಗಿ ಬರ್ಕೊಳ್ಳೋಣ.
ಏನ್ ಅಂದರೆ ಇದಕ್ಕೆ ವಿರುದ್ಧವಾಗಿ ಬರ್ಕೊಳ್ಳೋಣ. ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿತ್ತಪ್ಪ ಅಂದ್ರ ಆ ಭಾಗಲಬ್ಧ ಸಂಖ್ಯೆನ ನಾವು ಯಾವ ರೂಪದಲ್ಲಿ ಬರ್ಕೋಬಹುದು ಅಂತ. ಅಂದ್ರೆ ಆ, ಈಗ ಇದು ಭಾಗಲಬ್ಧ ಸಂಖ್ಯೆ ಆದಾಗ ಏನಾಗ್ಬಿಡ್ತೈತಪ್ಪ ಅಂದ್ರ P plus two square root of five A upon B ರೂಪದಲ್ಲಿ ವ್ಯಕ್ತಪಡಿಸಬಹುದು ಅಂದಂಗಿಲ್ಲಿ. ಹಾಗಾದ್ರ ಎ ಮತ್ತು ಬಿ ಯಾವುದೇ ಎರಡು ಪೂರ್ಣಾಂಕಗಳಾಗಿರ್ಲಿ, ಬಿ ಇದು ದಶ ಎ ಮತ್ತು ಬಿ ಎರಡು ಏನಪ್ಪಾ ಅಂದ್ರ ಸಹ ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ B is not equal to zero, ಸಹ ಅವಿಭಾಜ್ಯ ಸಂಖ್ಯೆಗಳು. ಇವಾಗ ನಾವೇನ್ ಮಾಡೋಣಪ್ಪ ಅಂದ್ರ ಬರೀಪ ರೀಅರೇಂಜ್ ಮಾಡಿ ಬರ್ಕೊಳ್ಳೋಣ. ಆ, ಇಲ್ಲಿ ರೂಟ್ ಫೈವ್ ಅನ್ನು ಮಾತ್ರ ಒಂದ್ ಕಡೆ ಇಟ್ಕೊಳ್ಳೋಣ, ಉಳ್ಕಾದ ಎಲ್ಲಾ ಸಂಖ್ಯೆಗಳನ್ನ ನಾವು ಬಲಬದಿಗೆ ಒಯ್ದು ಬಿಡುವಾಗ ಬಿಡೋಣ. ಎ ಅಪಾನ್ ಬಿ ಬಲಬದಿನ ಆಸ್ it is ಇಡ್ರಿ. ಈ ಪ್ಲಸ್ ಮೂರನ್ನ ಈ ಕಡೆ ಬಂದಾಗ ಏನಪ್ಪ ಮೈನಸ್ ಮೂರ್ ಆಯ್ತು. ಇವಾಗ ನಾವು ಲಸ ತಗೊಳ್ಳೋಣ. ಲಸ ಇದ್ರ ಕೆಳಗೆ ಏನಿಲ್ಲ ಅಂದ್ರೆ ಛೇದ ಪದ ಏನಿಲ್ಲ ಅಂದ್ರೆ ಒಂದ್ ಇರ್ತಿ. ಬಿ ಮತ್ತು ಒಂದರ ಲಸ ಏನ್ ಆಗ್ಬಿಡ್ತು, ಬಿನೇ ಬಂದ್ಬಿಡ್ತು. ಇದು ಬಿ ಒನ್ ಜ ಬಿ ಆಗ್ಬಿಡ್ತು. ಇಲ್ಲಿ ಒನ್ ಇಂಟು ಬಿ ಮಾಡಿದಾಗ ಏನಾಗ್ತೈತಪ್ಪ ಅಂದ್ರೆ ತ್ರೀ ಬಿ ಅಂತ ಆಗ್ಬಿಡ್ತು. ಹಾಗಾಗಿ ಈಗ ಸ್ಕ್ವೇರ್ ರೂಟ್ ಆಫ್ ಐದನ್ನ ಮಾತ್ರ ಒಂದ್ ಕಡೆ ತಗೋಬೇಕಾಯ್ತಿ. ಈ ಎರಡನ್ನ ಈ ಬಲ ಬದಿಗೆ ತಗೊಂಬರ್ರಿ. ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಅದ್ರ ಅರ್ಥ ಏನಪ್ಪಾ ಅಂದ್ರ two into square root of five ಅಂದಂಗ ಗುಣಾಕಾರ ಇದ್ದ ಈ ಕಡೆ ಬಂದಾಗ ಏನಪ್ಪ ಅಂದ್ರ ಭಾಗಾಕಾರ ಆಗ್ಬಿಡ್ತು. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಫೈವ್ ಮಾತ್ರ ಉಳಿತು. ಒಂದು ವೇಳೆ ನಾವು ಇಲ್ಲಿ ಎ ಮತ್ತು ಬಿಗೆ ಯಾವುದೇ ಎರಡು ಪೂರ್ಣಾಂಕಗಳದಾವು, ನಾವ್ ಇಲ್ಲಿ ಬೆಲೆ ಹಾಕಿದಾಗ ಏನಾಗ್ಬಿಡ್ತೈತಪ್ಪ ಅಂದ್ರ ಇಲ್ಲಿ ಒಂದು ಪಿ ಅಪಾನ್ ಕ್ಯೂ ರೂಪದ ಒಂದು ಸಂಖ್ಯೆ ಬಂದ್ಬಿಡ್ತೈತಿ. ಹಾಗಾಗಿ ಇದು ಯಾವ ತರ ಸಂಖ್ಯೆ ಆಗ್ಬಿಡ್ತಪ್ಪ ಅಂದ್ರ ಪಿ ಅಪಾನ್ ಕ್ಯೂ ರೂಪದಲ್ಲಿದ್ದು ಭಾಗಲಬ್ಧ ಸಂಖ್ಯೆ ಆಗ್ಬಿಡ್ತು. ದೇರ್ಫೋರ್ ನಾವಿಲ್ಲಿ ಬರಿಬಹುದು ಆ A minus three B upon two B ಒಂದು ಭಾಗಲಬ್ಧ ಸಂಖ್ಯೆ. ಈಗ ಬಲಭಾಗದ ಎಡಭಾಗ ಎರಡು ಸಮ ಇದ್ದಾಗ ಬಲಭಾಗ ಏನಿರ್ತೈತೋ ಅದೇ ಎಡಭಾಗ ಇರ್ತೈತಿ. ಹಾಗಾಗಿ ಇದು ಭಾಗಲಬ್ಧ ಇದ್ದಾಗ ಸ್ಕ್ವೇರ್ ರೂಟ್ ಆಫ್ ಐದು ಕೂಡ ಏನಾಗ್ಬಿಡ್ತಪ್ಪ, ಸ್ಕ್ವೇರ್ ರೂಟ್ ಆಫ್ ಐದು ಕೂಡ ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಆದ್ರೆ ನಾವು ಆಲ್ರೆಡಿ ಏನಪ್ಪಾ ಅಂದ್ರ ಪ್ರಮೇಯ ಒಂದು ಪಾಯಿಂಟ್ ಮೂರು ಏನ್ ಸಾಧಿಸಿವಿ, ಸ್ಕ್ವೇರ್ ರೂಟ್ ಆಫ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿವಿ. ಅದೇ ತರ ಏನಪ್ಪ ಸ್ಕ್ವೇರ್ ರೂಟ್ ಆಫ್ ಮೂರು, ಸ್ಕ್ವೇರ್ ರೂಟ್ ಆಫ್ ಐದು ಪ್ರ ಅಬ್- ಆ, ಮೊದಲನೇ ಪ್ರಶ್ನೆನೇ ಇದು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿದ್ಕಿಂತ ನಾವು ಆಲ್ರೆಡಿ ಸಾಧಿಸಿವಿ. ಹಾಗಾಗಿ ನಾವು ಇಲ್ಲಿ ಏನ್ ಮಾಡಿದ್ವಿಪ್ಪ, ಸ್ಕ್ವೇರ್ ರೂಟ್ ಆಫ್ ಐದು ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಸಾಧಿಸಂಗಾಯ್ತು. ಆದ್ರೆ ಇದು ಒಂದು ನಮ್ಮ ಸತ್ಯ ಸಂಗತಿಗೆ ಏನಾಯ್ತಪ್ಪ, ಆದರೆ ಇಲ್ಲಿ ಬರೆದ್ಬಿಡೋಣ, ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭ- ಅಭಾಗಲಬ್ಧ ಸಂಖ್ಯೆ ಎಂಬ ಸಂಗ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ ಅಂತ ಬರಿಬೇಕು ನೀವು. ಆದ್ರೆ ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಹಿಂಗ್ ಯಾಕೆ ವಿರುದ್ಧವಾಗಿ ಬತ್ತಪ್ಪ ಅಂದ್ರ ಬತ್ತ ಕೇಳಿದ್ರ ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾ ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿರುವುದರಿಂದ ಈ ವಿರೋಧಾಭಾಸ ಉಂಟಾಗಿದೆ ಅಂತ ನೀವಿಲ್ಲಿ ಬರಿಬೇಕು. ನೀವು ಇಲ್ಲಿ ಬರಿಬೇಕು, ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾ ಒಂದು ಮೂರು ಸ್ಕ್ವೇರ್ ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ನಾವು ಭಾವಿಸಿರುವುದರಿಂದ ಈ ವಿರೋಧಾಭಾಸ ಉಂಟಾಗಿದೆ ಅಂತ ಇಲ್ಲಿ ನೀವು ಬರಿಬೇಕು. ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಉಂಟಾಗಿದೆ. ದೇರ್ಫೋರ್ ಆದ್ದರಿಂದ ನಾವೇನ್ ಬರೀನಪ್ಪ ಇಲ್ಲಿ, ಮೂರು ಪ್ಲಸ್ ಎರಡು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಇಷ್ಟು ವಿದ್ಯಾರ್ಥಿಗಳು, ಆಲ್ರೆಡಿ ನೀವು ಒಂಬತ್ತನೇ ತರಗತಿಯಲ್ಲಿ ಒಂದು ಪ್ರಶ್ನೆ ಕಲ್ತಿದ್ರಿ. ಏನಪ್ಪಾ ಅಂದ್ರ ಆ ಯಾವುದೇ ಒಂದು ಅಭಾಗಲಬ್ಧ ಸಂಖ್ಯೆ ಜೊತೆಗೆ ಯಾವ್ದಾದ್ರೂ ಒಂದು ಸಂಖ್ಯೆಯನ್ನ ಕೂಡಿಸಿದಾಗ ಬರುವ ಮೊತ್ತವು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತೈತಿ. ಇಲ್ಲಿ ನೋಡ್ರಿ, two into square of five ಗುಣಿಸಿದಾಗ ಕೂಡ ಏನಪ್ಪಾ ಅಂದ್ರ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಜೊತೆ ಅಭಾಗಲಬ್ಧ ಸಂಖ್ಯೆ ಜೊತೆಗೆ ನೀವು ಯಾವ್ದಾದ್ರೂ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಕೂಡಿಸ್ರಿ ಅಥವಾ ಅಭಾಗಲಬ್ಧ ಸಂಖ್ಯೆನೇ ಕೂಡಿಸ್ರಿ, ಅದ್ ಬರ್ತಕ್ಕಂತ ಆ, ಗುಣಲಬ್ಧವು ಕೂಡ ಏನಾಗಿರ್ತಪ್ಪ, ಅಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಹಾಗಾಗಿ ಈ ಮೂರು plus two square of five ಇವೆರಡರ ಮೊತ್ತ ಕೂಡ ಏನಾಗ್ತೈತಪ್ಪ ಅಂದ್ರ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗ್ತೈತಿ. ಇಲ್ಲಿ ನಿಮ್ಗೆ ಇನ್ನ ಮೂರ್ ಪ್ರಶ್ನೆ ಅದಾವು. ಆ ಮೂರು ಪ್ರಶ್ನೆಯನ್ನು ಕೂಡ ನೀವು ಇದೇ ತರಾನೇ ಸಾಧಿಸ್ಬೇಕು. ಮತ್ ಒಂದಂತ್ರ ಒಂದ ವಿಷಯ ನೀವು ತಿಳ್ಕೊರಿ, ಆ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿ ಏನ್ ನೀವು ಬರ್ಕೊಂಡಿರಲ್ಲ, ಬರ್ಯಾಕತ್ತಿರಲ್ಲ, ಈ ಲೈನ್ಸ್ ಸೇಮ್ ರಿಪೀಟ್. ನೀವು ಒಂಥರ ಕಂಪ್ಯೂಟರ್ ನಲ್ಲಿ ಕಾಪಿ ಪೇಸ್ಟ್ ಹೆಂಗ್ ಮಾಡ್ತಿರಲ್ಲ ಅದೇ ತರಾನೇ ಇವುಗಳನ್ನ ನೀವು ಅಲ್ಲಿ ಮತ್ ಬರಿಬೇಕಾಗ್ತೈತಿ. ಹಾಗಾಗಿ ಇಲ್ಲಿ ಏನ್ ಬದಲಾವಣೆ ಆತಪ್ಪ ಬೇರೆ ಪ್ರಶ್ನೆಗೆ ಮತ್ ಇದಕ್ಕ, ಇಲ್ಲಿ ಬರ್ತಕ್ಕಂತ ಸಂಖ್ಯೆಯನ್ನು ಹೊರತುಪಡಿಸಿ ಇಲ್ಲಿ ಬರಿತಕ್ಕಂತ ವಿಷಯ ಏನೂ ಬದಲಾವಣೆ ಆಗುವುದಿಲ್ಲ. ಈ ತರ ಪ್ರಶ್ನೆ ಕೇಳಿದ್ದೆ ಆದ್ರೆ ನಿಮ್ ಎಕ್ಸಾಮ್ ನಲ್ಲಿ ಇದು ಎರಡು ಮಾರ್ಕ್ಸಿಗೆ ಇರ್ತೈತಿ, ನೆನಪಿಟ್ಕೋರಿ.
ಇದಕ್ಕೆ ಮುಂಚೆ ಪ್ರಶ್ನೆ ಏನಪ್ಪಾ ಅಂದ್ರ ಮೂರ್ ಮಾರ್ಕ್ಸ್ ಸ್ಕ್ವೇರ್ ರೂಟ್ ಆಫ್ ಎರಡು, ಸ್ಕ್ವೇರ್ ರೂಟ್ ಆಫ್ ಮೂರು, ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಆ ಸಾಧಿಸಿ ಅಂತಂದ್ರ ಅದು ಮೂರ್ ಮಾರ್ಕ್ಸಿಗೆ, ಇದು ಎರಡು ಮಾರ್ಕ್ಸಿಗೆ. ಒಂದಂತೂ ಬರ್ದಿಟ್ಕೋರಿ ನೀವು, ಈ ಎರಡರಲ್ಲಿ ಒಂದು ಪ್ರಶ್ನೆ ನಿಮ್ಗೆ ಆನ್ಯುವಲ್ ಎಕ್ಸಾಮ್ ಬರಲೇಬೇಕು. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಎಕ್ಸರ್ಸೈಸ್ ಒಂದು ಪಾಯಿಂಟ್ ಎರಡರ ಮೂರನೇ ಪ್ರಶ್ನೆ. ಈಗ ಆಲ್ರೆಡಿ ಎರಡನೇ ಪ್ರಶ್ನೆ ಬಿಡಿಸಿವಿ, ಈ ಎರಡನ್ನು ಕೂಡ ಅದೇ ತರನಾಗಿ ಬಿಡಿಸೋದಿದೆ. ಈಗ ಮೊದಲನೇ ಮೂರರಲ್ಲಿನ ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರ ಏಳು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಿ. ಆ ಮೊದಲೇ ಏನ್ ಮಾಡ್ಬೇಕಂತ ನಿಮ್ಗೆ ಆಲ್ರೆಡಿ ಗೊತ್ತು. ಹಿಂದಿನ ಪ್ರಶ್ನೆಯಲ್ಲಿ ಆ ಸಾಧನೆ ಏನಂತ ಬರ್ಕೋತಿರಪ್ಪ, ಸಾಧಿಸುವಾಗ ಏನ್ ಮಾಡ್ತೀರಿ? ಏಳು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಈ ತರ ಬರ್ಕೋತೀರಿ, ಎಲ್ಲ ಆಸ್ ಯೂಸ್ವಲ್ ಬರ್ತೀರಿ. ಆ ಮುಂದಿನ ಹಂತ ಏನಾಗಿರ್ತೈತಿ ನಿಮ್ಗೆ ಆಲ್ರೆಡಿ ಗೊತ್ತಪ್ಪ. ಇದು ಒಂದು ಭಾಗಲಬ್ಧ ಸಂಖ್ಯೆ ಇದ್ರ ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ಬರ್ತಾವೋ ಇದನ್ನ ನಾವ್ ಹೆಂಗ್ ವ್ಯಕ್ತಪಡಿಸಬಹುದು? ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರಿಬಹುದು ಅಥವಾ ಎ ಅಪಾನ್ ಬಿ ರೂಪದಲ್ಲಿ ಬರಿಬಹುದು. ಇಲ್ಲಿ ಎ ಮತ್ತು ಬಿ ಏನಂತ ತಿಳ್ಕೊಬೇಕು? ಎ ಮತ್ತು ಬಿ ಗಳು ಪೂರ್ಣಾಂಕಗಳದಾವ ಮತ್ತ ಬಿ ಇಲ್ಲಿ ಜೀರೋ ಇರಬಾರ್ದು. ಎ ಮತ್ತು ಬಿ ಗಳು ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು. ಹಾ ಇದನ್ನ ನಾವು ಏನ್ ಮಾಡಪ್ಪ, ಪುನರ್ಜೋಡಣೆ ಮಾಡ್ಕೋಬೇಕು, ರೀಅರೇಂಜ್ ಮಾಡ್ಕೋಬೇಕು. ಯಾವ ತರ ಮಾಡ್ಕೋಬೋದು ಹೇಳಿ? ಈ ರೂಟ್ ದಲ್ಲಿ ಇರ್ತಕ್ಕಂಥ ಒಂದು ಸಂಖ್ಯೆಯನ್ನು ಮಾತ್ರ ಒಂದ್ ಕಡೆ ಇಟ್ಕೊಂಡು ಅದ್ರ ಜೊತೆ ಇರ್ತಕ್ಕಂಥ ಬೇರೆ ಎಲ್ಲಾ ಸಂಖ್ಯೆಗಳನ್ನು ಇನ್ನೊಂದ್ ಸೈಡ್ ನೀವು ವರ್ಗಾವಣೆ ಮಾಡ್ಬೇಕು. ಸ್ಕ್ವೇರ್ ರೂಟ್ ಆಫ್ ಐದು, ಇಲ್ಲಿ ಏನ್ ನೋಡಿಪ್ಪ ಏಳು ಐತಿ. ಏಳು ಸ್ಕ್ವೇರ್ ರೂಟ್ ಆಫ್ ಐದು ಇದ್ರ ಅರ್ಥ ಏನಪ್ಪ? ಏಳು ಗುಂಡ್ಲೆ ಸ್ಕ್ವೇರ್ ರೂಟ್ ಆಫ್ ಐದು ಅಂದಂಗ ಗುಣಾಕಾರ ಇದ್ದಿದ್ದು ಬಲಕ್ ಬಂದಾಗ ಏನಾಗ್ತದಪ್ಪ? ಭಾಗಾಕಾರ ಆಗ್ತದೆ. ಇಲ್ಲಿ ಕೆಳಗ್ ಬಂದ್ಬಿಡ್ತು. ಇದು ಹೆಂಗ್ ಬರ್ತ ನೋಡ್ರಿ, ಪಿ ಅಪಾನ್ ಕ್ಯೂ. ನಾವ್ ಎ ಬಿ ಫಾರ್ಮ್ ಹಾಕಿದಾಗ ಇದು ಒಂದು ಭಿನ್ನರಾಶಿ ರೂಪಕ್ಕೆ ಬಂದ್ಬಿಡುತ್ತೆ, ಪಿ ಅಪಾನ್ ಕ್ಯೂ ರೂಪದ ಒಂದು ಸಂಖ್ಯೆ ಆಗ್ಬಿಡ್ತೈತಿ. ಹಾಗಾಗಿ ಇದನ್ನ ನಾವೇನಂತ ಕರಿತೀವಿ? Therefore A by seven B ಒಂದು ಭಾಗಲಬ್ಧ ಸಂಖ್ಯೆ. ನಮ್ಗೆ ಆಲ್ರೆಡಿ ಗೊತ್ತದ ಪಿ ಅಪಾನ್ ಕ್ಯೂ ರೂಪದ ಯಾವುದೇ ಸಂಖ್ಯೆನ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಇದು ಎಡಬಲ ಎರಡು ಸಮ ಇರುವುದರಿಂದ ಎಡ ಬಲ ಭಾಗಲಬ್ಧ ಅಂದ್ರ ಎಡಭಾಗ ಸಂಖ್ಯೆ ಕೂಡ ಏನಪ್ಪಾ? This implies square root of ಐದು ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಆಗ್ಬಿಡ್ತು. ಆದ್ರೆ ನಮ್ಗೆ ಆಲ್ರೆಡಿ ಗೊತ್ತಿದ್ದು ಏನ್ ಗೊತ್ತಪ್ಪ? ಸ್ಕ್ವೇರ್ ರೂಟ್ ಆಫ್ ಐದು ಒಂದ್ ಎಂತ ಸಂಖ್ಯೆ ಐತಿ? ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಆಲ್ರೆಡಿ ಪ್ರೂವ್ ಮಾಡಿದ್ವಿ. ಅದಕ್ಕೆ ವಿರುದ್ಧವಾಗಿ ನಾವು ಇಲ್ಲಿ ಭಾಗಲಬ್ಧ ಸಂಖ್ಯೆ ಪ್ರೂವ್ ಮಾಡ್ದಂಗಾಯ್ತು. ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಆ ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಎಂಬ ಸತ್ಯ ಸಂಗತಿಗೆ.
ಇದು ವಿರುದ್ಧವಾಗಿದೆ. ಯಾವಪ್ಪ? ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗೈತಿ. ಯಾಕೆ ಹಿಂಗ್ ವಿರುದ್ಧ ಆಯ್ತು ಅಂತ ಕೇಳಿದ್ರ, ಇಲ್ಲಿ ನಾವೇನ್ ಭಾವಿಸಿದ್ವಿ? ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ತಪ್ಪಾಗಿಸಿ ಭಾವಿಸಿರುವುದರಿಂದ ಈ ವಿರೋಧಾಭ್ಯಾಸ ಉಂಟಾಗೈತೆ ಅಂತ ಹೇಳಿ ನೀವು ಇಲ್ಲೊಂದು ಲೈನ್ ಬರಿಬೇಕು. ಸ್ಕ್ವೇರ್ ರೂಟ್ ಏಳು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ತಪ್ಪಾಗಿ ಭಾವಿಸಿರುವುದರಿಂದ ಈ ವಿರೋಧಾಭ್ಯಾಸ ಉಂಟಾಗಿದೆ ಅಂತ ಬರೀರಿ. ಲಾಸ್ಟ್ನೇದಾಗ ಏನ್ ಮಾಡ್ರಪ್ಪ ಅಂದ್ರ ದೇರ್ಫೋರ್ ಆದ್ದರಿಂದ ಹಾಗೆ ಕೊನೆಯದಾಗ ಏನ್ ಬರೀರಪ್ಪ ಅಂದ್ರ ಏಳು ಸ್ಕ್ವೇರ್ ರೂಟ್ ಆಫ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಇದಿಷ್ಟು ಮಾಡಿದ್ರೆ ನಿಮ್ಗೂ ಎರಡು ಮಾರ್ಕ್ಸ್. ನೋಡಪ್ಪ, ಯಾವುದೇ ಒಂದು ಅಭಾಗಲಬ್ಧ ಸಂಖ್ಯೆ ಜೊತೆಗೆ ನೀವು ಯಾವ ಬೇಕಾದ ಸಂಖ್ಯೆಯನ್ನು ಒಂದು ಭಾಗಲಬ್ಧ ಸಂಖ್ಯೆ ಆ ಯಾವ ಯಾವುದೇ ಒಂದು ಅಭಾಗಲಬ್ಧ ಸಂಖ್ಯೆಯ ಜೊತೆಗೆ ನೀವು ಆ, ಒಂದು ಭಾಗಲಬ್ಧ ಸಂಖ್ಯೆಯನ್ನು ಗುಣಿಸಿದಾಗ ಅದರ ಗುಣಲಬ್ಧ ಏನಪ್ಪ ಅಂದ್ರ ಅದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆನೇ ಅಂತ ನೀವು ಆಲ್ರೆಡಿ ಒಂಬತ್ತನೇ ತರಗತಿಯಲ್ಲಿ ಕಲ್ತಿದ್ದೀರಿ. ವಿದ್ಯಾರ್ಥಿಗಳು, ಈ ತರ ಪ್ರಶ್ನೆಗಳನ್ನ ನಿಮ್ಗೆ ಎರಡು ಮಾರ್ಕ್ಸ್ ಕೇಳ್ತಾರ. ಇನ್ನು ಉಳಿದಿರೋದು ಒಂದೇ ಪ್ರಶ್ನೆ. ಇದನ್ನೂ ಕೂಡ ನೀವೇನ್ ಮಾಡ್ಬೇಕು ಅಂದ್ರ ಆಸ್ it is ಇದೇ ತರಾನೇ ಬಿಡಿಸ್ಬೇಕು. ಆ ಹೆಂಗಪ್ಪ ಅಂದ್ರ ಫಸ್ಟ್ ನೀವೇನ್ ಮಾಡ್ತೀರಪ್ಪ, ಆ, ಆರು ಸ್ಕ್ವೇರ್ ರೂಟ್ ಆಫ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊರಿ ಅಂತ ಬರ್ತೀರಿ. ಅವಾಗ ಮುಂದೆ ಬಲಭಾಗ ಏನಾಗ್ಬಿಡುತ್ತಪ್ಪ, ಆರು ಸ್ಕ್ವೇರ್ ರೂಟ್ ಆಫ್ ಎರಡು is equal to A upon B ರೂಪದಾಗ ಬರ್ತೈತಿ. ಅವಾಗ ನೀವು ಮತ್ತೆ ಇಲ್ಲಿ ಬರ್ತೀರಿ, ಎ ಮತ್ತು ಬಿ ಗಳು ಸಹಭ ಸಂಖ್ಯೆಗಳಾಗಿರ್ಲಿ, B is not equal to zero. ಅವಾಗ ಏನ್ ಮಾಡ್ತೀರಿ, ನೀ ರೂಟ್ ದಲ್ಲಿ ಇರ್ತಕ್ಕಂಥ ಸಂಖ್ಯೆಯನ್ನು ಮಾತ್ರ ಒಂದ್ ಕಡೆ ತಗೋರಿ, ಉಳಿದ ಸಂಖ್ಯೆಗಳನ್ನ ಇನ್ನೊಂದ್ ಕಡೆ ಕಳಿಸ್ರಿ ಅಂತ ಹೇಳಿದ್ನಿ. ಈ ರೂಟ್ ಟೂ ಅನ್ ಮಾತ್ರ ನೀವು ಇಲ್ಲಿ ಇಡ್ತೀರಿ, ಎ ಅಪಾನ್ ಬಿ. ಈ ಪ್ಲಸ್ ಆರ್ ಈ ಕಡೆ ಬಂದಾಗ ಮೈನಸ್ ಆರ್ ಆಗ್ಬಿಡ್ತು. ಇದಕ್ಕ ಇವೆರಡು ತರ ಲಸ ಏನ್ ಬರ್ತೈತಪ್ಪ ಅಂದ್ರ ಬಿನೇ ಬಂದ್ಬಿಡ್ತು. ಈ ಎದ ಛೇದ ಪದ ಬಿನೇ ಇರುವುದರಿಂದ ನಾ ಆಸ್ it is ಬಿಟ್ನು. ಇದ್ರದ್ದು ಏನಿಲ್ಲಪ್ಪ, ಕೆಳಗೆ ಒಂದಿರ್ತೈತಿ, ಹ್ಮ್ ಒನ್ ಬೀಜ ಬಿ ಆಗ್ಬಿಡುತ್ತೆ. ಅಂದ್ರೆ ಇದು ಗುಣಾಕಾರ ಮಾಡೋದು ಡೈರೆಕ್ಟ್ ಆಗಿ ಸಿಕ್ಸ್ ಬಿ. ಅವಾಗ ನೀವೇನ್ ಮಾಡ್ತೀರಿ ಮತ್ತ ಇಲ್ಲಿ as it is continue A minus six B upon B ಒಂದು ಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ ಆದ್ರೆ ಇದು ಭಾಗಲಬ್ಧ ಸಂಖ್ಯೆ. ಮುಂದೆ ಏನ್ ಮಾಡ್ತೀಪ್ಪ, as it is same copy paste. ಇಷ್ಟು ಮಾಡಿದ್ಯಾ ಆದ್ರ ಈ ಅಧ್ಯಾಯ ಕಂಪ್ಲೀಟ್ ಆಗಿ ಮುಗಿದು ಹೋಯ್ತು. ಈ ಅಧ್ಯಾಯದನ್ನ ಹೇಳಿ ಮುಖ್ಯವಾಗಿ ಈ ಅಭ್ಯಾಸದ ಪ್ರಶ್ನೆನೇ ನಿಮ್ಗೆ ಎಕ್ಸಾಮ್ ಫಿಕ್ಸ್ ಬರಬೇಕು. ಎರಡು ಸ್ಕ್ವೇರ್ ಆಫ್ ಎರಡು, ಸ್ಕ್ವೇರ್ ಆಫ್ ಮೂರು, ಸ್ಕ್ವೇರ್ ಆಫ್ ಐದು ಮೂರು ಮಾರ್ಕ್ಸಿಗೆ. ಅದನ್ನ ಬಿಟ್ಟು ಉಳಿದ ಪ್ರಶ್ನೆಗಳು ಎರಡು ಮಾರ್ಕ್ಸಿಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಎರಡನೇ ಅಧ್ಯಾಯವನ್ನು ಬಿಡಿಸ್ತಾ ಇದ್ದೇನೆ. ಆ ಮತ್ತೆ ಅಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.